ಎಲ್ಲಕ್ಕೂ ನಮಸ್ಕಾರ. ನನ್ನ ಹೆಸರು Ashok Adamale ಅಂತ. ನಾ ಆಮ್ ಆದ್ಮಿ ಪಕ್ಷದ ಸಂಚಾಲಕ ಆಗಿವಳೆ ಸುಳ್ಯ. ನಾವು ಆಮ್ ಆದ್ಮಿ ಪಕ್ಷ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲಿ ಮುಖ್ಯವಾಗಿ ನಾವು ನಗರಲ್ಲಿ ಆಮ್ ಆದ್ಮಿ ಪಕ್ಷದ ಬೆಳವಣಿಗೆನ ನಡೆಸೋಕಂತೇಳಿ ಆಮ್ ಆದ್ಮಿ ನಡಿಗೆ ಸುಳ್ಯ ವಾರ್ಡಿನೆಡೆಗೆ ಅಂತ ಹೇಳುವ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳೋದು. ಅದರ ಭಾಗವಾಗಿ ನಾವು ನಿನ್ನೆ ನಮ್ಮ ಮಂಗಳೂರಿನ ಪದಾಧಿಕಾರಿಗ ಯುವ ನಾಯಕನು ಬಂದಿದ್ದು. ಅದರ ಮೂಲಕ ನಾವು ಸುಳ್ಯದ ಕೆಲವು ವಾರ್ಡ್ಗಳಿಗೆ ನಿನ್ನೆ ಹೋಗಿದ್ದು. ವಾರ್ಡಿಗೆ ಹೋಗನ ನಾ ಮುಖ್ಯವಾಗಿ ಕಂಡದ್ದು ನೋಡಿ, ವಾರ್ಡಿನಲ್ಲಿ ಹೋದ ಕೂಡಲೇ ಅಲ್ಲಿ ಅನೇಕ ಸಮಸ್ಯೆಗಳು, ಆ ಸಮಸ್ಯೆಗಳ ಐಡೆಂಟಿಫೈ ಮಾಡುದು ಒಂದು ಕಡೆ, ಇನ್ನೊಂದು ಆ ಸಮಸ್ಯೆಗಳ ಎತ್ತಿ ತೋರಿಸುದು ಇನ್ನೊಂದು ಕಡೆ, ಆದರೆ ಮೂರನೇದಾಗಿ ಅದಕ್ಕೆ ಏನು ಸೊಲ್ಯೂಷನ್ ಉಂಟು ಅಂತ ಹೇಳುವಂಥದ್ದು ಸಂಬಂಧಪಟ್ಟವಕ್ಕೆ ತಿಳಿಸುವಂತ ಈ ಮೂರು ಕಾರ್ಯಕ್ರಮದ ಒಟ್ಟೊಟ್ಟಿಗೆ ಹಾಕದೆ. ಆದರೆ ಇದರ ನಾವೇ ಆಮ್ ಆದ್ಮಿ ಪಕ್ಷದಲ್ಲಿರುವಂಥ ಯಾವುದೋ ಒಂದು ಎರಡು ಮೂರು ಕಾರ್ಯಕರ್ತ ಅಥವಾ ಒಂದಷ್ಟು ಕಾರ್ಯಕರ್ತರು ಮಾತ್ರ ಮಾಡಿಕೆ ಆದರೆ ಅಲ್ಲಿನ ಜನಗಳು ಕೂಡ ಸೇರಿಕೊಂಡು ಮಾಡ್ರೆ ಮಾತ್ರ ಆ ಕೆಲಸ ಆದೆ. ಯಾಕೆಂತೇಳಿದ್ರೆ ನಮ್ಮ ಒಂದು ನಗರಲ್ಲಿ ಆ ಒಂದು ಚುನಾಯಿತ ಆಡಳಿತ ಉಂಟು. ಆ ಆಡಳಿತದಲ್ಲಿ ಮೆಂಬರ್ಗಳು ಯಾವುದೇ ಪಕ್ಷದವು ಇರುದು ಅಲ್ಲಿ ಮೆಂಬರ್ಗಳು ಹಂಗಿರ್ಕನ ನಾವೆಲ್ಲ ಅವಕ್ಕೆ ಓಟು ಕೊಟ್ಟು ಅಥವಾ ಆ ವಾರ್ಡನು ಅವಕ್ಕೆ ಓಟು ಕೊಟ್ಟಿರ್ಕನ ನಮ್ಮ ಸಮಸ್ಯೆಗಳನ್ನ ನಾವಲ್ಲಿ ಹೇಳಿಕಂಬಕ್ಕೆ ಅವಕಾಶನೇ ಇಲ್ಲೇನೋ ಅಂತ ಹೇಳುವಂತ ಒಂದು ಪ್ರಶ್ನೆ ಉದ್ಭವ. ಅಂತ ಸಂದರ್ಭದಲ್ಲಿ ನಾವು ಒಟ್ಟಾಗಿ ಸೇರಿ ಸಂಘಟಿತರಾಗಿ ನಾವು ಅದರ ಪ್ರಶ್ನೆನ ಕೇಳೋಕು ಅಥವಾ ಅದರ ಬಗ್ಗೆ ವಿಚಾರ ವಿಮರ್ಶೆ ಮಾಡೋಕು ಅಂತ ಹೇಳುವಂತ ಒಂದು ಉದ್ದೇಶದಿಂದ ಆಮ್ ಆದ್ಮಿ ಪಾರ್ಟಿ ಸುಳ್ಯದ ನಗರಲ್ಲಿ ವಾರ್ಡ್ ವಿಸಿಟ್ ಅಂತ ಹೇಳುವಂಥದ್ದು ಅಥವಾ ವಾರ್ಡ್ ನಡಿಗೆ, ಆಮ್ ಆದ್ಮಿ ನಡಿಗೆ ವಾರ್ಡ್ ನಡಿಗೆ ಅಂತ ಹೇಳುವ ಕಾರ್ಯಕ್ರಮನ ಎಸಿಕೊಂಡು ನಾವು ನಿನ್ನೆ ಹೋಗೋಣ ಕೆಲವು ಕಡೆ ಮುಖ್ಯವಾಗಿ ಕಂಡಂತ ಹೇಳಿದ್ರೆ ನಮ್ಮಲ್ಲಿ ಆ ಕೊಳಚೆ ನೀರು ನಾವೆಲ್ಲ ಗೊತ್ತುಂಟು ನೋಡಿ. ಯಾವುದೇ ಒಂದು ರೋಗ ರುಜಿನಕ್ಕೆ ಕಾರಣ ಅದು ಅಥವಾ ಡೆಂಗು ಮಲೇರಿಯಾ ಇಂಥದೆಲ್ಲ ಬಾಕಿ ಕಾರಣಗಳೇ ನಮ್ಮಲ್ಲಿರುವಂತಹ ನೀರು ನಿಲ್ಲುವಂಥದ್ದು ಏನುಂಟು. ಮಳೆ ಬಾಕನ ಅದು ಗೊತ್ತಾದ್ರೆ ಮಳೆ ಬಾಕನ ಮಳೆ ಒಟ್ಟಿಗೆ ನಮ್ಮ ಇದನ್ನೆಲ್ಲ ತೊಳ್ಕೊಂಡು ಹೋದೆ. ಯಾಕಂದ್ರೆ ನಮ್ಮ ಮಲೆನಾಡಲಿ ಬಹಳ ಮಳೆ ಬಂದಿದೆ, ಮಳೆ ಬರೋ ಟೈಮಲ್ಲಿ ಎಲ್ಲ ಕ್ಲೀನ್ ಆಗಿದ್ದಾವೆ. ಆದರೆ ಬೇರೆ ಸಮಯದಲ್ಲಿ ನಾವು ಈಗ ನೀವು ನೋಡ್ರೆ ಹೆಚ್ಚಿನ ಒಂದು ಹೋಟೆಲ್ಗಳ ಬದಿ ಇರ್ದು, ಇಲ್ಲ ಯಾವುದೋ ಒಂದು ಸರ್ಕಾರಿ ಕಟ್ಟಡ ಹಾಸ್ಟೆಲ್ನ ಬದಿ ಇರ್ದು, ಆ ಇಂಥ ಒಂದು ಸಾರ್ವಜನಿಕ ಕೆಲವು ಬಿಲ್ಡಿಂಗ್ಗಳು ಅಥವಾ ರೆಂಟಿಗೆ ಕೊಡೋ ಒಂದಷ್ಟು ಬಿಲ್ಡಿಂಗ್ಗಳು, ಇದರಿಂದ ಇನ್ನು ಕೆಲವು ಮನೆಯಿಂದಳ ಕೂಡ ಎಲ್ಲ ಚರಂಡಿಗೆ ನೀರು ಬಿಟ್ಟವೆ. ಪಂಚಾಯತ್ನ ನಮ್ಮ ನಗರ ಪಂಚಾಯತ್ನ ಕಾರ್ಯಕ್ರಮ ಏನುಂಟು ಅವು ನಗರ ಪಂಚಾಯತ್ನ ಕಾರ್ಯಕ್ರಮ ಪ್ರಕಾರ ಪ್ರತಿಯೊಬ್ಬರು ಕೂಡ ಇಂಗುಗುಂಡಿ ಮಾಡಕ್ಕೂ ಯಾವುದೇ ನೀರನ್ನ ಚರಂಡಿಗೆ ಬಿಡಿಕೆ ಬತ್ತು ಅಂತ ಹೇಳುವಂತ ಒಂದು ವ್ಯವಸ್ಥೆನ ಮಾಡೋಣ. ಆದ್ರೆ ಇದ್ರ ಕೇಳೋ ಯಾರು? ಒಂದು ಆಯಾ ಅಲ್ಲಿರುವ ವಾರ್ಡನ ಸಮಿತಿಗ ಅದರ ಬಗ್ಗೆ ಅದರ ವಾಚ್ ಮಾಡೋಕೆ. ಅದೇ ರೀತಿ ಅದು ನಡೀತಾ ಉಂಟ ಇಲ್ಲ ಅಂತೇಳಿ ಅಲ್ಲಿನ ಮೆಂಬರ್ಗ ತಿಂಗಳಿಗೊಮ್ಮೆನೋ ಒಂದು ಮೀಟಿಂಗ್ ಕರೆದರೆ ಅದರ ಬಗ್ಗೆ ವಿಮರ್ಶೆ ಮಾಡಿಕಾದೆ ಎಲ್ಲಿ ಹುಟ್ಟು ಅಂತ ಎಲ್ಲವೂ ಸೇರ್ಕೊಂಡು ಹೋಗಿ ನೋಡಿದ್ದು ಅದರ ಹೆಂಗೆ ಸರಿ ಮಾಡುದು ಅಂತ ಹೇಳುವಂಥದ್ದು. ಇನ್ನೊಂದು ಮುಖ್ಯವಾಗಿ ನಾವು ಕಂಡದ್ದು ಎಂತಂದ್ರೆ, ನಾವಿಗೆ ಸಾಮಾನ್ಯವಾಗಿ ಗೊತ್ತುಂಟು ಯಾವುದೇ ಒಂದು ಕೆಲಸ ಅರ್ಧದಲ್ಲಿ ನಿಲ್ಲಿಸಿಬಿಟ್ಟವೆ. ಈಗ ನಾವು ನಿನ್ನೆ ಹೋದಲ್ಲಿ ನಮ್ಮ ಇಲ್ಲಿ ಇದು ಏನು ನಮ್ಮ ಟೌನ್ ಹಾಲ್ ಉಂಟಲ್ಲ, ಅದರ ಕಲೆ ಆ ಕುರುಂಜಿ ಮತ್ತೆ ಕೇರ್ಪಳಕ್ಕೆ ಹೋಗೋ ರೋಡ್ನ ಕಲೆ ನಮ್ಮ ಹಾಸ್ಟೆಲ್ ಏನುಂಟು ಒ ಬಿ ಸಿ ಹಾಸ್ಟೆಲ್, ಅದರ ಕಲೆ ಒಂದು ಆ ಅಲ್ಲಿ ಒಂದಷ್ಟು ಚರಂಡಿಲಿ ಆ ನೀರು ತುಂಬಿದ ಅವಸ್ಥೆ ನೋಡ್ರೆ ಅಲ್ಲಿ ನಿಜವಾಗಿ ಆ ಮಕ್ಕ ಹೇಳುವ ನಿದ್ದೆ ಮಾಡಿಕಾದ್ಲೆ ಅಲ್ಲಿ ಸೊಳ್ಳೆ ಕಾಟಲ್ಲಿ ಬಹಳ ವಾಸನೆ ಬೇರೆ ಬಂದದೆ ಅಂತ. ಅಲ್ಲಿ ಒಬ್ಬ ಸ್ಟೂಡೆಂಟ್ ಅವ ಆತ ಮರ್ಕಜ್ ಶಶಾಂಕ್ ಮರ್ಕಂಜ ಅಂತ ಹಾಸ್ಟೆಲ್ ಇಟ್ಟು ಅವ ಇದರ ಬಗ್ಗೆ ಸೋಷಿಯಲ್ ಮೀಡಿಯಲ್ಲಿ ಕೂಡ ಹಾಕಿತ್ತು. ಅದಲ್ಲದೆ ಕೆಲವು ಮಕ್ಕಳೆಲ್ಲ ಸೇರಿಕೊಂಡು ಅರ್ಜಿ ಕೊಟ್ಟೋಳೋ ವಾರ್ಡನ್ಗೆಲ್ಲ ಹೇಳೋಳು ಅಂತ ಹೇಳ್ತಾವಳು, ಪದೇ ಪದೇ ನಾವು ಹೇಳ್ತಾವಳು, ಯಾರು ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂತ. ಹಂಗಾರೆ ಯಾರು ಇದರ ಕೇಳೋಕಾದ್ದು ಅಂತ ಹೇಳುವಂಥದ್ದು ಪ್ರಶ್ನೆ. ಯಾರಿಗೂ ಇದಕ್ಕೆ ಜವಾಬ್ದಾರಿ ಇಲ್ಲ ಅಂತ ಆದರೆ ನೀವು ಅಲ್ಲಿ ಹೋಗಿ ನೋಡ್ರೆ ಗೊತ್ತಾದ ಅಲ್ಲಿ ಎಂಟ್ರೆನ್ಸ್ ಇಲ್ಲಿ ಅದಕ್ಕೆ ನೋಡಿ ಅದಕ್ಕೆ ಸ್ಲ್ಯಾಬ್ ಕೂಡ ಹಾಕಿತ್ಲೆ. ಸ್ಲ್ಯಾಬ್ ಮಾತ್ರ ಅಲ್ಲ, ಒಂದು ನೀರು ಸರಾಗವಾಗಿ ಹರಿದು ಹೋಗುವಂತ ವ್ಯವಸ್ಥೆ ಇಲ್ಲ. ಇದಕ್ಕೆಲ್ಲ ಕಾರಣ ಏನು? ನಮ್ಮಲ್ಲಿ ಒಳಚರಂಡಿಯ ವ್ಯವಸ್ಥೆ ಇಲ್ಲದಿರುವಂಥದ್ದು. ಒಳಚರಂಡಿ ವ್ಯವಸ್ಥೆ ನಾವು ಗೊತ್ತುಟು, ಆ ಇಲ್ಲಿ ಸುಳ್ಯಲಿ ಮಳೆಗಾಲ ಶುರಾಕನ ದುರ್ನಾತ ಬೀಳದೆ ಒಳಚರಂಡಿ, ಅದು ನಮ್ಮ ಮೇನ್ ರೋಡ್ಲಿ ಇಡೀ ಸುಳ್ಯಕ್ಕೆ ಬಂದರೆ ಒಂದು ಅರ್ಧ ತಿಂಗಳ ಒಂದು ತಿಂಗಳಷ್ಟರಲ್ಲಿ ನಾವು ಮೂಗು ಬುಡಿಕೆ ಆತ್ಲೆ. ಇದು ಯಾಕೆ ಆತ್ಲೆ ಯಾಕೆ ಆತ್ಲೆ ಅಂತ ಹೇಳಿದ್ರೆ ಅಂದೊಂದು ಒಂದಷ್ಟು ಕೋಟಿ ಒಂದೆರಡು ಕೋಟಿನಷ್ಟು ಖರ್ಚು ಮಾಡಿದ್ದು ಒಳಚರಂಡಿ ಅಂತ ಮಾಡಿದ್ದು. ಆದ್ರೆ ಅದು ಈ ಒಳಚರಂಡಿನ ಬಗ್ಗೆ ನೀವು ಅಲ್ಲಿ ಹೋಗಿ ನೋಡ್ರೆ ಆ ಆ ಒಳಚರಂಡಿ ಎಂಡಾದು ನಾವ್ಗೆ ಬಹುಶಃ ನಾನು ಕೂಡ ಇತ್ತೀಚೆಗೆ ಹೋಗಿದ್ದೆ. ಅಲ್ಲಿ ನಮ್ಮ ಜಯನಗರಲ್ಲಿ ಎಲ್ಲ ನೀರು ಹೋಗಿ ಬೀಳಿಕೆ ವ್ಯವಸ್ಥೆ ಉಂಟು. ಅಲ್ಲಿ ಐದ ಐದ ಏನ ದೊಡ್ಡ ಗುಂಡಿ ತೋಡಿಯೋಳು, ಅದಕ್ಕೆ ಯಾವುದಕ್ಕೂ ನೀರು ಬೀಳ್ತಾ ಇಲ್ಲ. ಅಂದ್ರೆ ಅಲ್ಲಿ ನೀರು ಹೋದೇ ಇಲ್ಲ, ಅದು ಪಂಪಿಂಗ್ ನಡೆಯಲ್ಲ, ಏನು ಆಗ್ತಾ ಇಲ್ಲ. ಅಂದ್ರೆ ಒಳಚರಂಡಿಲಿ ಒಂದೋ ಇಲ್ಲಿ ನಮ್ಮಲ್ಲಿ ನೀರು ಉತ್ಪ ಉತ್ಪತ್ತಿ ಆದಲ್ಲ ಯಾವುದೇ ಹೋಟೆಲ್ಗಳಿಂದ ಯಾವ್ದರಲ್ಲೂ ನೀರು ಉತ್ಪತ್ತಿ ಆದಲ್ಲ ಅಂತ ಹೇಳೋಕಷ್ಟೇ. ಒಟ್ಟಾರೆಯಾಗಿ ಒಳಚರಂಡಿ ವಿಷಯದಲ್ಲಿ ಬಹಳ ಮುಖ್ಯವಾದ ವಿಷಯದಲ್ಲಿ ಆ ಅದು ಏನು ಅಂದು ಒಂದು ಕೆಲಸ ಮಾಡಿ ಹೋಗೋಣ, ಆ ಕಾಮಗಾರಿ ಸರಿ ಆಗ್ತಿಲ್ಲ ಅಂತ ಹೇಳೋದ್ರ ಬಗ್ಗೆ ಕೂಡ ವಿಮರ್ಶೆ ಮಾಡಿ ಅವರ ವಿರುದ್ಧ ಕೂಡ ನಾವು ನಗರ ಪಂಚಾಯತ್ ಕೋರ್ಟಿಗೆ ಹೋಗಾಯ್ತು. ಅಲ್ಲದೆ ಸುಳ್ಯದ ವಿಧಾನಸಭಾ ಕ್ಷೇತ್ರದ ಶಾಸಕರು ಇಲ್ಲಿ ಇಡೀ ಜನ ಅವರ ಮೇಲೆ ನಾವು ಅದರ ಪ್ರಶ್ನೆ ಮಾಡಕ್ಕಾಯ್ತು, ಏನಾಯ್ತು ಅದರ ಬಗ್ಗೆ ಅಂತ ಹೇಳುವಂಥದ್ದು. ಬಹುಶಃ ಅದರ ಪ್ರಶ್ನೆ ಮಾಡಿಕೆ ನಮ್ಮಲ್ಲಿ ಶಕ್ತಿ ಇಲ್ಲೇನೋ, ನಮ್ಮ ರಾಜಕೀಯ ಪಕ್ಷಗಳಿಗೆ ಇಚ್ಛಾಶಕ್ತಿ ಇಲ್ಲೇನೋ. ಈಗ ಒಂದು ನಾವೊಂದು ಇಷ್ಟು ದೊಡ್ಡ ಒಂದು ಸಣ್ಣ ಸಣ್ಣ ಯಾವುದೋ ಒಂದು ಯಾರೊಟ್ಟಿಗೋ ಆ ಒಂದು ಸಣ್ಣ ಸಣ್ಣ ವ್ಯತ್ಯಾಸಕ್ಕೆ ಹಾಕನ ಭಾರಿ ದೊಡ್ಡ ಜನಸಭೆ ಮಾಡುವೆ, ಭಾರಿ ದೊಡ್ಡ ಹೋರಾಟ ಸೇರಿಸುವೆ, ಯಾರ್ಯಾರೋ ಬಗ್ಗೆ ಭಾಷಣ ಮಾಡುವೆ. ಆದ್ರೆ ಈ ತರದ ಸಾರ್ವಜನಿಕ ದುಡ್ಡು ಪೋಲಾಕನ ಅದರ ಬಗ್ಗೆ ಯಾವುದೇ ವ್ಯವಸ್ಥೆನ ಯಾರು ತಕೊಂಬೋದು ಕಾಂಬೋದು. ಯಾರು ತಕೊಂಡೋಗಿದ್ದಾರಾ? ನಾವೇ ತಕೊಂಡೋಕಷ್ಟೇ. ಹೆಂಗೆ ತಕೊಂಬೋದು? ಈಗ ನಾವು ಅದಕ್ಕೆ ನಗರದ ವಿಷಯದಲ್ಲಿ ಆಮ್ ಆದ್ಮಿ ಪಕ್ಷದಲ್ಲಿ ನಾವು ಈಗಾಗ ವಾರ್ಡ್ ನಡಿಗೆನ ಆರಂಭ ಮಾಡೋಣ. ಅದಕ್ಕೆ ಜನಗಳ ಸಹಕಾರ ಬೇಕಾದೆ. ನಾವಲ್ಲಿ ಈಗ ಜನಗಳೊಟ್ಟಿಗೆ ಮಾತಾಡಿಕೊಂಡು ಅಲ್ಲಿ ಏನು ನಿಜವಾಗಿ ನೀವು ಸಮಸ್ಯೆ ಎದುರಿಸ್ತಾವಳರಿ, ನಿಮ್ಮ ಅಭಿಪ್ರಾಯ ಏನು, ರಸ್ತೆ ಎಷ್ಟು ಇಕ್ಕಟ್ಟಿನ ರಸ್ತೆಗೆ ಕೆಲವು ಕಡೆಯಲ್ಲಿ ಎರಡು ವಾಹನ ಬಿಡಿ, ಒಂದು ವಾಹನ ಹೋದೇ ಕಷ್ಟ. ಫುಟ್ಪಾತ್ ಅಂತ ಹೇಳುದು ಇಲ್ಲೇ ಇಲ್ಲ ನೋಡಿ. ಫುಟ್ ಫುಟ್ಪಾತ್ ಎಷ್ಟು ಮುಖ್ಯ ಆಗ್ಬಿಡುತ್ತೆ ಅಂದ್ರೆ ನಾವು ದಾರಿ ರೋಡ್ ಒಂದು ಕಾರ್ ಬಾಕನ ಬೈಕ್ ಬಾಕನ ಎರಡು ವೆಹಿಕಲ್ ಬಾಕನ ಒಂದು ನಡ್ಕೊಂಡೋಕೆ ಕೂಡ ಸೈಡಲ್ಲಿ ಸರಿ ದಾರಿ ಇಲ್ಲ, ಡಂಕಿ ಬಿದ್ದರೆ ಆ ವಾಹನದಡಿಗೆ ಬೀಳುವಂತ ಒಂದು ಕತೆ ಉಂಟು. ಹಿಂಗಿರ್ಕನ ಯಾಕೆ ಆ, ಇದರ ಬಗ್ಗೆ ನಾವು ಒಂದು ವಿಚಾರ ವಿಮರ್ಶೆ ಮಾಡಿಕ್ಬೋದು. ನೋಡಿ, ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಂದ್ರೆ ನಮ್ಮಲ್ಲಿ ಅಂದಿನ ದಿನ ನಾವ್ಗೆ ನಮ್ಮ ನಗರ ಆಡಳಿತ ಏನಿತ್ತು ಅದು ಬಹಳ ಸಣ್ಣದಿತ್ತು, ಜನಸಂಖ್ಯೆ ಕಡಿಮೆ ಇತ್ತು, ನಾವ್ಗೆ ಸಾಕಾಗಿತ್ತು. ಇಂದು ಇಲ್ಲಿ ವಿದ್ಯಾಸಂಸ್ಥೆಗಳು ಕೆ ವಿ ಜಿನ ಮೆಡಿಕಲ್ ಕಾಲೇಜಿಂದ ಹಿಡಿದದ್ದು ಇಂಜಿನಿಯರಿಂಗ್ ಎಲ್ಲ ವಿದ್ಯಾಸಂಸ್ಥೆ ಇರ್ಕನ ಫ್ಲೋಟಿಂಗ್ ಪಾಪ್ಯುಲೇಷನ್ ಅಂತ ಹೇಳುವೆ ವಿದ್ಯಾರ್ಥಿಗಳು ಕೂಡ ಒಂದು ಹತ್ತು ಹಲವಾರು ಸಾವಿರಲ್ಲಿ ಇಲ್ಲಿ ಬಂದು ಒಳ, ಮತ್ತೆ ಅವರ ಪೇರೆಂಟ್ಸ್ ಬಂದವೆ, ಆ ಮುಖ್ಯವಾಗಿ ಅವರ ಪೇರೆಂಟ್ಸ್ ಬಂದವೆ ನೋಡಿ, ಅವರ ಫ್ರೆಂಡ್ಸ್ ಬಂದವೆ, ಈ ತರ ಜನ ಓದು ಬಾದು ಮತ್ತೆ ಬೇರೆ ಈ ತರ ಒಂದು ಫ್ಲೋಟಿಂಗ್ ಪಾಪ್ಯುಲೇಷನ್ ಇರ್ಕನ. ಆಗ ಇಲ್ಲಿಯ ನಗರದ ಒಂದು ಏನ ಅವಶ್ಯಕತೆ ಉಂಟ, ಈಗ ನಾವು ಗೊತ್ತಿದ್ದಂಗೆ ನಮ್ಮ ಕಾನೂನು ಹೇಳಿದೆ ಇಪ್ಪತ್ತು ಸಾವಿರ ಜನ ಮೀರ್ರೆ ಪುರಸಭೆ ನಮ್ಮದು ಆಕು. ಪುರಸಭೆ ಆದ್ರೆ ಏನು ಲಾಭ ಅಂತ, ಪುರಸಭೆ ಆದ್ರೆ ಈಗ ಸಿಕ್ಕುವ ಬಜೆಟ್, ಈಗ ನಾವು ಒಂದು ಕೋಟಿ ಸಿಕ್ಕಿದ್ರೆ ಅದರ ಡಬಲ್ ಸಿಕ್ಕುವಂಥದ್ದು. ಈಗ ನಾವು ಮೂರು ಕೋಟಿ ಐದು ಕೋಟಿ ಸಿಕ್ಕಿದ್ರೆ ಅದು ಹತ್ತು ಕೋಟಿ ಸಿಕ್ಕುವಂತ, ಅಂದ್ರೆ ಒಂದು ಡಬಲ್ ಮಾಡುವಂತ ಒಂದು ವ್ಯವಸ್ಥೆ ಅದರಲ್ಲಿ ಉಂಟು. ಅದಲ್ಲದೆ ಕೂಡ ಇನ್ನೊಂದು ದೊಡ್ಡ ದೊಡ್ಡ ಯೋಜನೆನ ಮಾಡಿಕೆ, ಅಂದ್ರೆ ನಗರೋತ್ಥಾನ ಅಂತ ಹೇಳುವ ಇದರ ಅಡಿಲಿ, ಯೋಜನೆನ ಅಡಿಲಿ ನಾವು ಬೇರೆ ಬೇರೆ ಪ್ರಾಜೆಕ್ಟ್ಗಳ ಮಾಡಿ ನಮ್ಮ ನಗರನ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಉಂಟು. ಹಾಗೆ ಇದರ ಬಗ್ಗೆ ಯಾರು ಪ್ರಶ್ನೆ ಎತ್ತುಲ್ಲ, ಇದ್ರ ಯಾಕೆ ಡಿಬೇಟಿಗೆ ಸುದ್ಲೆ ಅಂತ ಹೇಳುವಂಥದ್ದೇ ದೊಡ್ಡ ಪ್ರಶ್ನೆ. ಯಾರು ನಮ್ಮ ನಗರ ಪಂಚಾಯತ್ ಮೆಂಬರ್ಗಳೇ ಡಿಸ್ಕಸ್ ಮಾಡ್ರೆ ಸಾಕ, ಜನಸಾಮಾನ್ಯರು ಡಿಸ್ಕಸ್ ಮಾಡಬೇಡಣ. ನಮ್ಮ ಸುಳ್ಳೆಲಿ ವಿದ್ಯಾವಂತರುಗಳು, ಅತಿ ಬುದ್ಧಿವಂತರುಗಳು, ಆ ಬೇರೆ ಬೇರೆ ದೇಶದಲ್ಲಿ ಹೋಗಿ ಬೇರೆ ಬೇರೆ ಅಥವಾ ಬೇರೆ ಬೇರೆ ಊರಿಗೆ ಹೋಗಿದ್ದು ಅತ್ಯಂತ ಒಳ್ಳೆಯ ಒಂದು ನಾಲೆಜನ್ನು ತಕೊಂಡಂತ ಜನಗಳು, ಇವರ ಯಾಕೆ ಕರೆದದ್ದು ನಾವು ಇದರ ಬಗ್ಗೆ ಡಿಸ್ಕಸ್ ಮಾಡ್ಕೋಬಹುದು. ನಾವೊಂದು ಡಿಸ್ಕಸ್ ಮಾಡುವ. ಆಮ್ ಆದ್ಮಿ ಪಾರ್ಟಿ ಕೂಡ ಈ ಉದ್ದೇಶ ನಿಸಿಕೊಂಡು ನಾವು ನಿಧಾನಕ್ಕೆ, ಯಾಕಂದ್ರೆ ನಾವು ಶಕ್ತಿವಂತರಾದಂಗೆ ನಾವು ಸ್ವಲ್ಪ ಶಕ್ತಿ ಜನಗಳ ಅಭಿಪ್ರಾಯ ಮೂಡಿಸ್ಕೊಂಡು ನಮ್ಮೊಟ್ಟಿಗೆ ಒಂದಷ್ಟು ಜನ ಸೇರಿದಂಗೆ ನಾವು ಒಂದು ಇಂಥ ಅಭಿಪ್ರಾಯ ಉಂಟು. ಆಯಾ ಊರ್ಲಿ ಆಯಾ ಏರಿಯಾದ ಆ ಒಂದು ಮಾಹಿತಿ ಇರುವಂತ ಜನಗಳೊಟ್ಟಿಗೆ ನಾವು ಅಲ್ಲಿ ವಿಮರ್ಶೆ ಮಾಡಿದ ಅಲ್ಲಿಗೆ ಏನು ಬೇಕು. ಮತ್ತೆ ಆ ಏರಿಯಲ್ಲಿ ಈಗ ನೋಡಿ, ಚುನಾವಣೆಗೆ ನಿಲ್ಲದಿದ್ದರೂ ಕೂಡ ಯಾವುದೋ ನಮ್ಮ ಆಮ್ ಆದ್ಮಿ ಪಕ್ಷದ ನಿಲ್ಲುದು ಅಂತ ಹೇಳೋದಕ್ಕಿಂತ ಜಾಸ್ತಿಯಾಗಿ ಒಬ್ಬ ಅಲ್ಲಿ ಸರ್ವಸಮ್ಮತಿ ಇರುವಂತ ಒಬ್ಬ ಅಲ್ಲಿನ ಯೋಜನೆಗಳ ಅಲ್ಲಿನ ಲೋಕಲ್ ವಿಷಯಗಳ ಸರಿಯಾದ ರೀತಿಯಲ್ಲಿ ಮಾಡಿಕೆ ತಾಕತ್ತಿರುವಂತ ಅಂತವರ ನಾವು ಆಯ್ಕೆ ಮಾಡಬೇಡಣ. ಅದು ಬಿಟ್ಟುಕೊಂಡು ಯಾರೋ ಪಕ್ಷದ ನಿಲ್ಲಿಸಿದವನ ಒಂದು ಗೆಲ್ಸಿದೋ ಅವಂಗೆ ಎ ಬಿ ಸಿ ಡಿ ಅದರ ಬಗ್ಗೆ ಗೊತ್ತಿರುವುದಿಲ್ಲ ಹೆಚ್ಚಿನವಕ್ಕೆ, ಗೊತ್ತಿದ್ದರೂ ಕೂಡ ಅವು ಅದರ ನೋಡಿ ಹೆಚ್ಚಿನವೆಲ್ಲ ಇಂದು ಮೆಂಬರ್ಗ ಕಾಂಟ್ರಾಕ್ಟರ್ಸೇ, ಅವೇ ಕಾಂಟ್ರಾಕ್ಟ್ ತಗೊಂಬಂದು ಅವೇ ಕೆಲಸನ ಮಾಡಿಸೋದು, ಅವಕ್ಕೊಂದಷ್ಟು ಪರ್ಸೆಂಟೇಜ್ ಇವಕ್ಕೊಂದಷ್ಟು ಪರ್ಸೆಂಟೇಜ್ ಅಂತ ಇರುವಂಥದ್ದು ಒಂದು ಎಲಿಗೇಷನ್ಸ್ ಎಲ್ಲ ಎಲ್ಲ ಕಡೆ ಉಂಟು. ಅದು ನಮ್ಮಲ್ಲಿ ಖಂಡಿತ ಇದ್ದದೆ. ಮತ್ತೆ ಕಳಪೆ ಮಟ್ಟದ ಕಾಮಗಾರಿ ಆದೆ ಅಂತ ಯಾಕೆಂತ ಹೇಳಿದ್ರೆ ಯೋಜನೆ ಮಾಡಿಕೆ ಆದುಲೆ, ಸಿಕ್ಕುವ ದುಡ್ಡೇ ಕಡಿಮೆ ಇದ್ದರೆ ನೀವು ಯೋಜನೆ ಮಾಡಿಕೆ ಆದುಲೆ, ಅದ್ ಕೆಲಸ ಅಪೂರ್ಣ ಆಗಿದ್ದದೆ. ಒಂದು ಒಂದು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ನಾವು ಒಂದು ಕೆಲಸನ ಮಾಡಿಕೆ ಆದುಲೆ. ಸೊ ಹಿಂಗಿರ್ಕನ ನಾವು ಇದರ ಬಗ್ಗೆ ವಿಮರ್ಶೆ ಶುರು ಮಾಡೋಕು. ಹಾಗೆ ನಾವು ಆಮ್ ಆದ್ಮಿ ಪಕ್ಷ ಇನ್ನೊಂದು ವ್ಯವಸ್ಥಿತವಾಗಿ ಕೆಲವೇ ದಿನದಲ್ಲಿ ನಾವು ಪ್ರತಿ ವಾರ್ಡಲ್ಲಿ ವ್ಯವಸ್ಥಿತವಾಗಿ ಇದರ ಬಗ್ಗೆ ವಿಮರ್ಶೆ ಮಾಡಿಕೆ ನಾವು ಹೊರಟವೆ. ಆಗ ನಾವಿಗೆ ಅಲ್ಲಿನ ಯುವಕರು, ಮುಖ್ಯವಾಗಿ ವಿದ್ಯಾರ್ಥಿಗಳು, ವಿದ್ಯಾವಂತರು ಇದರ ಬಗ್ಗೆ ನಾವು ಇನ್ಪುಟ್ ಕೊಡೋಕು, ನಾವು ಹಿಂಗೆ ಮಾಡೋಕು, ನಾವು ಅಂತ ಹೇಳಿದ್ರೆ ಇಲ್ಲಿ ನಾವು ಮಾಡೋದಲ್ಲ, ನೀವು ನಾವು ಸೇರಿಕೊಂಡು ಅದ್ರ ಹಿಂಗೆ ವಿಮರ್ಶೆ ಮಾಡೋಕು, ಹಿಂಗೆ ಅದರ ಒಂದು ವ್ಯವಸ್ಥೆಗೆ ಒಂದು ಮುಂದಿನ ಹಂತಕ್ಕೆ ತಗೊಂಡು ಹೋಗು ಅಂತ ಹೇಳೋದ್ರ ಬಗ್ಗೆ ವಿಮರ್ಶೆ ಮಾಡೋಕು. ಆಗ ಮಾತ್ರ ನಾವಿಗೆ ಜನಗಳ ಒಟ್ಟಿಗೆ ಸೇರಿಕೊಂಡು ಒಂದು ಆಡಳಿತನ ನಡೆಸಲಿಕ್ಕೆ ಸಾಧ್ಯ. ಜನತಂತ್ರ ಅಂತ ಹೇಳಿದ ಮೇಲೆ ಜನರು ಸೇರಿಕೊಂಡು ಮಾಡುವಂತ ಕೆಲಸ ನಾವು ಮಾಡೋದು. ಇದು ಮಾಡ್ತಲರೆ ಇನ್ಯಾಗ ಮಾಡುದು, ಇಲ್ಲ ನಮ್ಮ ಪ್ರಾಯ ಕಳ್ಕೊಂಡು ಹೋದೆ ನಮ್ಮ ಮಕ್ಕ. ಈಗ ಇದು ಬರೀ ಸುಳ್ಯ ನಗರದವಕ್ಕೆ ಸೀಮಿತ ಅಂತ ಹೇಳುದಿಲ್ಲ, ಸುಳ್ಯ ನಗರದ ಅಭಿವೃದ್ಧಿ ಇಡೀ ಸುಳ್ಯ ತಾಲೂಕಿನವರ ಅವಶ್ಯಕತೆ. ಯಾಕೆಂತ ಹೇಳಿದ್ರೆ ನಮ್ಮ ಮಕ್ಕ ಎಲ್ಲವೂ ಕೂಡ ಸುಳ್ಯ ಪೇಟೆಗೆ ಬಂದವೆ. ಬೇರೆ ಬೇರೆ ಈಗ ಕಾಲೇಜ್, ಪದವಿ, ಡಿಗ್ರಿ ಕಾಲೇಜ್ ಗೌರ್ಮೆಂಟಿಗೆ ಬರುವ ಕೂಡ ಹಳ್ಳಿಯಿಂದ ಬರುವ ಎಷ್ಟೋ ಜನಗಳು. ಅದೇ ರೀತಿ ನಮ್ಮ ಎನ್ ಎಂ ಸಿಗೆ ಮತ್ತೆ ಬೇರೆ ಈ ತರ ಮಹಿಳಾ ಶಾರದಾ ಕಾಲೇಜ್ ಉಂಟು, ಬೇರೆ ಬೇರೆ ಕಾಲೇಜಿಗೆ, ರೋಟರಿಗೆ ಇವೆಲ್ಲ ಬರುವೆಲ್ಲ ನಮ್ಮ ತಂಡ ನಮ್ಮ ಚರ್ಚ್ ಶಾಲೆ ಉಂಟು. ಈ ಎಲ್ಲ ಮಕ್ಕ ಎಲ್ಲಿಂದ ಬಂದವೆ? ಇವೆಲ್ಲ ಸುಳ್ಯ ತಾಲೂಕಿನ ಬೇರೆ ಬೇರೆ ಮೂಲೆಯಿಂದ ಬರುವು. ಆಗ ನಮ್ಮ ಮಕ್ಕ ಬೆಳಗಿಂದ ಕತ್ತಲೆ ಮುಟ್ಟ ಸುಳ್ಳೆಯಲ್ಲಿ ಇರ್ಕನ, ಅವಕ್ಕೆ ನಾವು ಯಾವ ವ್ಯವಸ್ಥೆನ ಮಾಡಬೇಕು? ಅವಕ್ಕೆ ಅಂದ್ರೆ ಅಲ್ಲಿಯ ಒಂದು ವಾತಾವರಣ ಶುದ್ಧ ಇರಬೇಡಣ. ನೋಡಿ, ಪಾರ್ಕಿಂಗ್ ನೀವು ಗೊತ್ತುಂಟು, ಸುಳ್ಯ ಪೇಟೆಯಲ್ಲಿ ನಡ್ಕೊಳಕ್ಕಾದ್ಲೆ ಎಲ್ಲಿ ಇದರಲ್ಲಿ ನಮ್ಮ ಏನು ಫುಟ್ಪಾತ್ ಉಂಟು ಅದರಲ್ಲಿ ಎಲ್ಲಿ ಗುಂಡಿ ಉಂಟು, ಎಲ್ಲಿ ಆ ಕಲ್ಲು ಮುರಿದುಂಟು ಗೊತ್ತಿಲ್ಲ. ನಿಮ್ಮ ಮಕ್ಕ ಯಾಗ ಬಿದ್ದವೆ ಅಂತ ಹೇಳಿ ಗೊತ್ತಿಲ್ಲ ನಿಮಗೆ. ಕೆಲವು ಅಪ್ಪ ಅಮ್ಮ ಅಂದ್ರೆ ಗೊತ್ತಿಲ್ಲ, ಕೆಲವು ಮಕ್ಕಳು ಈಗಾಗಲೇ ಬಿದ್ದವಳು, ಅದರ ಕೂಡ ಕೇಳೋ ಇಲ್ಲ. ಈಗ ಅದರ ಬಗ್ಗೆ ಕೂಡ ನಾವು ಆಮ್ ಆದ್ಮಿ ಪಕ್ಷದ ನಮ್ಮ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಘಟಕದ ಮಾಹಿತಿ ಸಂಯೋಜಕ ಶಾರಿಕ್ ಏನೋಳೋ ಅವು ಈಗಾಗಲೇ ಅದರ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟೋಳು, ಮತ್ತೆ ಅದರ ಎನ್ಕ್ವೈರಿ ಕೂಡ ಆರಂಭ ಉಂಟು. ಅದರ ಪ್ರಕಾರ ಇತ್ತೀಚೆಗೆ ನಮ್ಮ ಕರ್ನಾಟಕ ಸ್ಟೇಟ್ ಏನು ರೋಡ್ ಡೆವಲಪ್ಮೆಂಟ್ ನಿಗಮ ಏನುಂಟು ಅದರ ಚೀಫ್ ಇಂಜಿನಿಯರ್ ಕೂಡ ಸುಳ್ಯಕ್ಕೆ ಬಂದಿದ್ದು, ನೀವು ಪತ್ರಿಕೆಲೆಲ್ಲ ಓದಿರುವರಿ. ಅಂದ್ರೆ ಯಾಗ ನಾವು ಕಂಪ್ಲೇಂಟ್ ಕೊಟ್ಟು ಲೋಕಾಯುಕ್ತದಂತಹ ಸಂಸ್ಥೆಗೆ ಇದು ಕಂಪ್ಲೇಂಟ್ ಕೊಡುವಲ್ಲಿವರೆಗೆ ಅದರ ಕೇಳೋ ಇಲ್ಲ ಅಂತ ಹೇಳುವಂಥದ್ದು ಬಹಳ ದುರಂತ. ಅದರಲ್ಲಿ ಕೂಡ ನೋಡಿ, ನಗರದ ಎರಡು ನೀವು ಎರಡು ಫುಟ್ಪಾತ್ಗಳಲ್ಲಿ ನಡ್ಕೊಂಡು ಹೋಗಿ ನೀವೆಲ್ಲವೂ ಗೊತ್ತುಂಟು, ಇದು ಇದರ ಮಾಡುದಿಲ್ಲ ಅಂತ ಹೇಳಿ ನಾವು ಹೇಳಿಕೊಂಡು ಕುದ್ದರೆ ಆದಿಲ್ಲ, ಇದ್ರೆ ಮಾಡಿಸುವ ಹಾಗೆ ಮಾಡೋಕು. ಅದಕ್ಕೆ ನಮ್ಮ ಯಂಗ್ಸ್ಟರ್ಸ್, ನಾ ಹೇಳುದು ಕಾಲೇಜ್ ಸ್ಟೂಡೆಂಟ್ಸ್ ಗಳನ್ನ ಹಿಡಿದದ್ದು ಎಲ್ಲವೂ ಕೂಡ ಸ್ವಲ್ಪ ಟೈಮ್ ಕೊಡೋಕು. ಟೈಮ್ ಕೊಡೋದು ಬಹಳ ಮುಖ್ಯ, ನೀವು ದುಡ್ಡು ಕೊಡೋದಲ್ಲ. ಹೇಗೆ ಇದು ನಾವಿಗೆ ಆದಿಲ್ಲ ಅಂತ ಹೇಳುದಲ್ಲ, ಯಾವುದೋ ರಾಜಕೀಯ ಪಕ್ಷದ ಹಿಂದೆ ಹೋಗುಂತಲ್ಲ, ನಾವು ಇದರ ವಿಮರ್ಶೆ ಮಾಡಿ ಆಗುವಂಗೆ ಮಾಡಕು. ಇದೆಲ್ಲ ನಾವ್ಗೆ ಇದ್ದದಲ್ಲ. ನಾಳೆ ನಾವು ಸುಳ್ಯ ಲಾಯ್ಕ್ ಆದರೆ ಸುಳ್ಯ ನೋಡಿ, ಸುಳ್ಯ ಯಾಕೆ ಅಂತ ಹೇಳಿದ್ರೆ ಸುಳ್ಯ ಮೀಸಲಾತಿ ಕ್ಷೇತ್ರ ಆದರೂ ಕೂಡ ಅತ್ಯಂತ ಸಂಪನ್ಮೂಲ ಇರುವಂತ ಒಂದು ಏನು ವಿಧಾನಸಭಾ ಕ್ಷೇತ್ರ ಸುಳ್ಯ. ಕರ್ನಾಟಕದಲ್ಲಿ ಅತ್ಯಂತ ಸಂಪನ್ಮೂಲ ಅಂದ್ರೆ ಕೃಷಿ ಸಂಪನ್ಮೂಲ, ಇಲ್ಲಿಯ ಕಾಡು ಸಂಪತ್ತು, ಇಲ್ಲಿಯ ಇತರ ಅರಣ್ಯ ಸಂಪತ್ತು ಏನುಂಟು ಅಥವಾ ನೀರ್ನ ಇದೆಲ್ಲ ನೋಡ್ರೆ ಬೇರೆಲ್ಲ, ಮತ್ತೆ ಇಲ್ಲಿ ಆಗುವ ಕಮರ್ಷಿಯಲ್ ಕ್ರಾಪ್ಸ್, ವಾಣಿಜ್ಯ ಬೆಳೆ ಅಂತ ಏನು ಹೇಳುವೆ, ಇದರ ಎಲ್ಲದರ ಮೂಲಕ ಅತ್ಯಂತ ಜಾಸ್ತಿ ಉತ್ಪನ್ನನ ಕೊಡುವಂತ ಒಂದು ಸುಳ್ಯ ತಾಲೂಕಲ್ಲಿ ಅಭಿವೃದ್ಧಿ ಕೂಡ ಅದೇ ರೀತಿ ಹಾಕುಂತಾದ್ರೆ ನಾವು ಅದಕ್ಕೆ ಸರಿಯಾದ ನಮ್ಮಲ್ಲಿ ನೋಡಿ ನಮ್ಮ ವಿದ್ಯಾ ಏನು ಇಲ್ಲಿ ಅಕ್ಷರಸ್ಥರಂತ ಹೇಳುವೆ, ಲಿಟ್ರಸಿ ರೇಟ್ ಅಂತ ಹೇಳೋದು ಎಂಬತ್ತು ಪರ್ಸೆಂಟ್ ಮೇಲೆ ಉಂಟು. ಆಗ ಈ ಲಿಟ್ರಸಿ ರೇಟ್ ಇರ್ಕನ ಅಥವಾ ಅತ್ಯಂತ ಒಂದು ಮೇಧಾವಿಗ ಇಂಜಿನಿಯರಿಂಗೋ ಅಥವಾ ಮಾಸ್ಟರ್ ಡಿಗ್ರಿನೋ ಇವೆಲ್ಲ ಮಾಡಿದಂತ ವಕೀಲರಿಗ, ಡಾಕ್ಟರ್ಗ, ಎಲ್ಲ ರೀತಿಯ ಒಂದು ಅತ್ಯ ಅಥವಾ ಒಂದು ಒಳ್ಳೆಯ ಕೃಷಿಯಲ್ಲಿ ಎಕ್ಸ್ಪರ್ಟ್ಗ, ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಅಂತ ಹೇಳಿ ಕೃಷಿಲಿ ಪರಿಣತರು, ಈ ಎಲ್ಲಾ ರೀತಿಯ ಜನಗಳ ಸೇರಿದ ಇಂಥ ವಿಚಾರಗಳ ವಿಮರ್ಶೆ ಮಾಡ್ರೆ ಮಾತ್ರ ನಾವೊಂದು ಒಳ್ಳೆಯ ರೀತಿಯ ವಾತಾವರಣನ ಮತ್ತು ನಿಜವಾದ ಒಂದು ಅಭಿವೃದ್ಧಿನ ನಾವು ಗೆತ್ತಾಕೆ ಸಾಕು. ಅದು ಬಿಟ್ಕೊಂಡು ಬರೀ ಒಂದು ಕಾಂಕ್ರೀಟ್ನ ಜಂಗರ್ ಮಾಡುದು, ಇಲ್ಲರ ಒಂದು ಕಾಂಕ್ರೀಟ್ನ ಚರಂಡಿ ಮಾಡಿದ ಕೂಡಲೇ ಅದೊಂದು ಅಭಿವೃದ್ಧಿ ಅಂತ ಆದಲೆ ಸರ್ವತೋಮುಖ ಅಭಿವೃದ್ಧಿ ಅಂತ ಹೇಳುವೆ. ನಮ್ಮ ಶಾಲೆಗ, ನಮ್ಮ ಸರ್ಕಾರಿ ಶಾಲೆಗ, ನಮ್ಮ ಪದವಿ ಪೂರ್ವ ಕಾಲೇಜು ಇಲ್ಲಿ ಎಲ್ಲ ಏನ್ ನಡೀತಾ ಉಂಟು, ಅಲ್ಲಿ ನಿಜವಾಗಿಯೂ ಆ ದುಡ್ಡನ್ನ ಸರಿಯಾದ ರೀತಿಯಲ್ಲಿ ವಿನಿಯೋಗ ಆಗ್ತಾ ಉಂಟಾ, ಇದರೆಲ್ಲ ನಾವು ನೋಡೋಕಾದೆ. ಇದ್ರ ಯಾರು ನೋಡೋಕು?
ಯಾರು ನೋಡೋಕು? ನಾವೇ ನೋಡಕ್ಕಷ್ಟೇ. ಯಾರೋ ನೋಡೋಕು, ಅವ ಮಾಡ್ದೆ ಇವ ಮಾಡ್ದೆ ಅಂತ ಹೇಳಿದ್ರೆ ಅವಂಗೆ ಅವ ಮಾಡ್ದೂ ಇಲ್ಲ, ಅವಂಗ ಮಾಡಿಕೆ ಗೊತ್ತಿರೋದು ಇಲ್ಲ. ಕೆಲವು ಸಲ ಗೊತ್ತಿದ್ದು ಇದ್ರೆ ಹೇಳುವಂತ ಅವಶ್ಯಕತೆ. ಹಂಗಿರ್ಕನ ನಾವೆಲ್ಲ ಈ ಸುಳ್ಯದ ನಗರ ಏನು ಆಮ್ ಆದ್ಮಿ ನಡಿಗೆ, ಸುಳ್ಯದ ವಾರ್ಡಿನ ನಡಿಗೆ ಅಂತ ಹೇಳುವ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸೋಕು. ನಾವು ಅದರ ಬಗ್ಗೆ ಹೆಚ್ಚು ಹೆಚ್ಚು ವಿಚಾರ ವಿಮರ್ಶೆ ಮಾಡಮೋ. ಇಂದಲ್ಲ ನಾಳೆ ನಾವು ಪುರಸಭೆಯನ್ನ ಪಡೆಯೋಕು, ಪುರಸಭೆಯನ್ನ ಪಡೆದರ ಮೂಲಕ ನಾವು ಇಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ಗ್ರೇಟರ್ ಸುಳ್ಯ ಮತ್ತೆ ಒಂದು ಒಳ್ಳೆಯ ಮಾಸ್ಟರ್ ಪ್ಲಾನ್ ಮಾಡಿ ಸುಳ್ಯನ ಒಂದು ಮಾದರಿ ಒಂದು ನಗರ ಆಗಿದೆ ನಾವು ಮಾಡೋಕು. ಒಂದು ಸುಳ್ಯದ ಏನು ಹಳ್ಳಿ ಮನಸ್ಸಿನ ಪುಟ್ಟ ನಗರ ಏನುಂಟು ನಮ್ಮದು, ಈ ಹಳ್ಳಿ ಮನಸ್ಸಿನ ಪುಟ್ಟ ನಗರನ ಆ ಮನಸ್ಸಿನ ಉಳಿಸಿಕೊಂಡೇ ನಾವು ಇದರ ಒಂದು ಸ್ವಚ್ಛ ನಗರ ಮಾಡೋಕು ಮಾಡೋಕ್ಕಂತಾದ್ರೆ ನಾವು ಇದಕ್ಕೆ ನಮ್ಮ ಒಂದು ಪ್ರಯತ್ನನ ಸಮಯನ ನಾವು ಕೊಡೋಕು ಅಂತ ಹೇಳುವಂಥದ್ದು ನಾವೊಬ್ಬ ಆಮ್ ಆದ್ಮಿನ ಕಾರ್ಯಕರ್ತ ಆಗಿದೆ ನನ್ನ ಕಳಕಳಿಯ ಮನವಿ. ಆದ್ದರಿಂದ ನಾವೆಲ್ಲ ಸೇರಮೋ. ಇಂದು ನಾಳೆ ಕೆಲವು ದಿನಗಳಲ್ಲಿ ನಾವು ಮಧ್ಯೆ ಮಧ್ಯೆ ನಮ್ಮ ನಿಮ್ಮ ನಿಮ್ಮ ವಾರ್ಡ್ಲೆಲ್ಲ ಬರ್ತಾ ಇದ್ದೇವೆ. ಬಾಕನ ನಮ್ಮೊಟ್ಟಿಗೆ ನಿಮ್ಮ ವಿಷಯಗಳ ಹಂಚಿಕಣಿ. ಯಾವುದೇ ಒಂದು ಆಡಳಿತದ ವಿರುದ್ಧ ಅಥವಾ ಪಕ್ಷದ ವಿರುದ್ಧ ಅಲ್ಲ, ಎಲ್ಲ ನಮ್ಮ ನಮ್ಮ ಆಡಳಿತ. ನೋಡಿ, ಯಾವುದೇ ಸರ್ಕಾರ ಅಂತ ಹೇಳುದು ನಮ್ಮ ಸರ್ಕಾರ, ಯಾವುದೇ ನಗರಾಡಳಿತ ನಮ್ಮ ನಗರಾಡಳಿತ, ರಾಜ್ಯ ಸರ್ಕಾರ ನಮ್ಮ ಸರ್ಕಾರ. ಸೊ ಈ ಸರ್ಕಾರದ ವ್ಯವಸ್ಥೆನ ನಮ್ಮ ಪರವಾಗಿ ಮಾಡಿಕೊಂಬೋದು ಹೆಂಗೆ ಅಂತ ಹೇಳೋದು ಇಲ್ಲಿ ಬಹಳ ಮುಖ್ಯ. ಸೊ ನಮ್ಮ ಪರವಾಗಿ ಮಾಡೋಕು ಅಂತೇಳಿ ಆಮ್ ಆದ್ಮಿ ಪಕ್ಷ, ಹೌದು, ನಾವು ಕೂಡ ಈಗ ಈಗ ಇರುವ ರಾಜಕೀಯ ಪಕ್ಷದಂಗೆ ನಾವು ಕೂಡ ಆಮ್ ಆದ್ಮಿ ಪಕ್ಷದಲ್ಲಿ ಅಧಿಕಾರಕ್ಕೆ ಬರಕು ಬಂದರೆ ನಾವು ಇನ್ನೂ ಹೆಚ್ಚು ಜನಗಳ ಸೇರಿಸಿಕೊಂಡು ಕೆಲಸ ಮಾಡಿಕೆ ಅದೇ ನಾವು ಜನಗಳ ರೀ ಒಂದು ಏನು ನಮ್ಮ ಜನಗಳಲ್ಲಿರುವಂತ ಏನು ಅತ್ಯಂತ ಆ ವಿಚಾರ ವಿಮರ್ಶೆ ಮಾಡುವಂತ ಜನಗಳ ಹಿಡ್ಕೊಂಡು ಅವರ ಒಂದು ಸಲಹೆ ಮೇರೆಗೆ ನಾವು ಆಡಳಿತ ನಡೆಸಿರೆ ಆಗ ನಾವು ಯಾವುದೇ ಒಂದು ಹಣನ ಸರಿಯಾದ ರೀತಿಯಲ್ಲಿ ವಿನಿಯೋಗ ಮಾಡಿಕಾದೆ, ವಿನಿಯೋಗ ಮಾಡ್ಕನ ಒಳ್ಳೆ ರೀತಿಯ ಆಡಳಿತ ಕೊಡಿಕಾದೆ, ಅದುವೇ ಒಂದು ಜನರ ಆಡಳಿತ ಆದೆ ಅಂತ ಹೇಳುವ ಒಂದು ಅಭಿಪ್ರಾಯ ಇಸಿಕೊಂಡು ಜನರೊಟ್ಟಿಗೆ ಬಂದವೆ. ಹೆಂಗಿರ್ಕನ ನಿಮ್ಮ ಎಲ್ಲ ಸಹಕಾರ ಬೇಕು ಅಂತ ನಾ ಕೇಳನೆ. ಆ ನಮ್ಮ ಪಾರ್ಟಿನೊಟ್ಟಿಗೆ ಈಗ ಇರುವಂತ ನಮ್ಮ ಸಹಸಂಚಾಲಕ ನಮ್ಮೊಟ್ಟಿಗಳು ರಶೀದ್ ಜಟ್ಟಿಪ್ಪಳ, ಈಗೆಲ್ಲ ಗೊತ್ತುಟ ಸ್ಥಳೀಯ ಸುಳ್ಯಪೇಟೆಯಲ್ಲಿದ್ದೇವೆ. ಅದಲ್ಲದೆ ನಮ್ಮೊಟ್ಟಿಗೆ ಆ ಇವು ಕಾರ್ಯದರ್ಶಿಯಾಗಿ ನಮ್ಮೊಟ್ಟಿಗೆ ಗಣೇಶ್ ಕಂದಡ್ಕ ಅಂತವಳು, ಹಾಗೆ ಸಂಶುದ್ದೀನ್ ಕೆ ಎಂ ಅವಳು ಅವ್ರ ಜೊತೆ ಕಾರ್ಯದರ್ಶಿ, ನಮ್ಮ ಜಯನಗರದ ಒಬ್ಬ ಯುವ ನಾಯಕ ಒಟ್ಟು ದೀಕ್ಷಿತ್ ಕುಮಾರ್ ಅಂತ ಇದು. ಅಲ್ಲದೆ ಮೋಹನ್ ದಾಸ್ ಎಣ್ಣೆ ಮಜಲು ಅವು ನಮ್ಮೊಟ್ಟಿಗೆ ಅವಳು, ಅವು ಕೂಡ ನಮ್ಮ ಒಂದು ಸಹಸಂಚಾಲಕ ಆಗಿ ಅವಳು. ಸೊ ಈ ರೀತಿ ಆ ರಾಮಕೃಷ್ಣ ಬೀರಮಂಗಲ ಕೂಡ ನಮ್ಮೊಟ್ಟಿಗೆ ಅವಳು. ಈ ರೀತಿ ಬೇರೆ ಬೇರೆ ರೀತಿ ಇಕ್ಬಾಲ್ ಬೆಳ್ಳಾರೆ ಇನ್ನೊಂದಷ್ಟು ಜನ ಕಾರ್ಯಕರ್ತರಾಗಿ ಅವಳು. ಅಂದ್ರೆ ಯಾರಿಗೂ ಕೂಡ ಲೀಡರ್ಶಿಪ್ ಅಂದ್ರೆ ನಾವೊಂದು ನೇತೃತ್ವ, ಇಲ್ಲಿ ನೇತೃತ್ವ ಅಂತ ಹೇಳಿದ್ರೆ ನಮ್ಮದು ಸಾಮೂಹಿಕ ನೇತೃತ್ವದ ಪ್ರಯತ್ನ ಮಾಡುವಂಥದ್ದು. ಇಲ್ಲಿ ನಮಗಿಂತ ಹಿಂದೆ ನಾವು ಯಾರು ಪಾರ್ಟಿಲೋಣ ನಮಗಿಂತ ಜಾಸ್ತಿ ಆ ವಿಚಾರ ವಿಮರ್ಶೆ ಇರುವಂಥವು ಮಾಡೋಕೆ ಅಥವಾ ನಮಗಿಂತ ಜಾಸ್ತಿ ಲೀಡರ್ಶಿಪ್ಪು ಕಾನೂನು ಪರಿಣಿತರು ತುಂಬಾ ಜನ ಒಳ ಈ ಸುಳ್ಯ ತಾಲೂಕಲ್ಲಿ ಅಂಥವೆಲ್ಲ ಮುಂದೆ ಬರಕು. ಮುಂದೆ ಬಂದಿದೆ ಈ ಪಕ್ಷನ ಇನ್ನೂ ಕೂಡ ಜವಾಬ್ದಾರಿ ತಗೊಂಡಿದೆ ಇದರ ನಾವು ಬೆಳೆಸೋಕು. ಬೆಳೆಸುವುದರ ಮೂಲಕ ಒಂದು ಟ್ರಾನ್ಸ್ಪರೆಂಟ್, ಪ್ರತಿಯೊಬ್ಬರು ಸಮಾನ. ಇಲ್ಲಿ ಒಬ್ಬ ಲೀಡರು, ಒಬ್ಬ ಸದಸ್ಯ, ಒಬ್ಬ ಸಾಮಾನ್ಯ ಸದಸ್ಯ ಅಂತ ಹೇಳೋದಕ್ಕಿಂತ ಜಾಸ್ತಿಯಾಗಿ ಎಲ್ಲವೂ ಒಂದೇ ರೀತಿಯಲ್ಲಿ ಆಮ್ ಆದ್ಮಿ ಪಕ್ಷದ ಆ ಜನಸಾಮಾನ್ಯರು, ಕಾರ್ಯಕರ್ತರು ಅಥವಾ ನಾವೊಂದು ಆಮ್ ಆದ್ಮಿ ಪಕ್ಷದ ಸದಸ್ಯರು ಅಂತ ಹೇಳುವ ನೆಲೆಯಲ್ಲಿ ಒಂದೇ ರೀತಿಯ ಮನೋಭಾವನೆ ವ್ಯವಸ್ಥೆನ ಬೆಳೆಸೋಕು ಅಂತ ಹೇಳುದು ಆಮ್ ಆದ್ಮಿ ಪಕ್ಷದ ನಿಲುವು. ಅದೇ ರೀತಿ ಕೂಡ ನಾ ಒಬ್ಬ ಸುಳ್ಯದವಾಗಿ ಅದರ ಬಗ್ಗೆ ತಿಳುವಳಿಕೆ ಇದ್ದುಕೊಂಡು ನನ್ನ ಗಮನಕ್ಕೆ ಬಂದ ಮಾಹಿತಿನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾವಳೆ. ಆಮ್ ಆದ್ಮಿ ಪಕ್ಷ ಬೆಳೆಯೋಕು, ಅದರೊಟ್ಟಿಗೆ ನಮ್ಮ ನಗರದ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಒಂದು ಅಡ್ರೆಸ್ ಮಾಡುವಂಥ ಫಾರಮನ್ನು ಬೆಳೆಸೋಕು, ನಗರದೊಟ್ಟಿಗೆ ಇಡೀ ಸುಳ್ಯ ವಿಧಾನಸಭಾ ಕ್ಷೇತ್ರದ ಆ ಸಮಸ್ಯೆಗಳ ನಾವು ತಕೊಂಬಕ್ಕೆ ಅಥವಾ ಬೇರೆ ರೀತಿಯಲ್ಲಿ ಒಂದು ಡೆವಲಪ್ಮೆಂಟ್ ಏನುಂಟು ಇನ್ ಆಲ್ಟರ್ನೇಟಿವ್ ಅಗ್ರಿಕಲ್ಚರ್ ಬಗ್ಗೆ, ಈ ಥರದ ಒಂದು ಮತ್ತೆ ನಮ್ಮ ಅಗ್ರಿಕಲ್ಚರ್ನ ಮಾರ್ಕೆಟ್ನ ಬಗ್ಗೆ, ಇದರ ಬಗ್ಗೆ ಎಲ್ಲ ವಿಮರ್ಶೆ ಮಾಡಿಕೆ ನಾವು ಯಾಕೆ ಕೃಷಿಯ ಪೂರಕವಾದ ವ್ಯವಸ್ಥೆನ, ಅದೇ ರೀತಿ ನೀರಿನ ಏನು ಪರಿಸರದಲ್ಲಿ ನೀರು ಕಡಿಮೆ ಆಗ್ತಾ ಉಂಟು, ಅನೇಕ ವಿಚಾರಗಳು ಇದರೆಲ್ಲ ನಾವು ಒಂದು ಸಾರ್ವಜನಿಕ ಚರ್ಚೆಯ ಮೂಲಕ ಇದರ ಮುಂದೆ ತಗೊಂಡಕ್ಕೆ ಯಾಕು ಅಂತ ಹೇಳುವಂತಹ ಒಂದು ಅಭಿಪ್ರಾಯದೊಟ್ಟಿಗೆ ನಾ ಮತ್ತೆ ಮತ್ತೆ ಹೊಸ ಹೊಸ ವಿಚಾರಗಳ ಆಮ್ ಆದ್ಮಿ ಪಕ್ಷ ಸ್ಟಡಿ ಮಾಡ್ಕನ, ರಿಸರ್ಚ್ ಮಾಡ್ಕನ, ಏನು ನಾವಿಗೆ ಮಾಹಿತಿ ಸಿಕ್ಕಿದೇನೋ ಅದರೆಲ್ಲ ನಿಮ್ಮೊಟ್ಟಿಗೆ ಹಂಚಿಕೊಂಬಂತ ಒಂದು ಅಭಿಪ್ರಾಯ ನಾವಳೋ ಮುಂದಕ್ಕೆ ಬರ್ತಾ ನಮ್ಮ ನನ್ನ ನಾ ಇಂದ ಏನು ಮಾತಾಡೋಣ, ಅದೇ ರೀತಿ ಸುಳ್ಯದ ಎಲ್ಲ ಯಂಗ್ಸ್ಟರ್ಸ್ ಯುವಕರು ನಮ್ಮೊಟ್ಟಿಗೆ ಈ ರೀತಿಯ ಒಂದು ಲೈವ್ ವಿಡಿಯೋಲಿ ನಮ್ಮ ನಮ್ಮ ಅಭಿಪ್ರಾಯಗಳು ಹೇಳಿಕೊಂಡು ನಮ್ಮ ನಮ್ಮ ಸಲಹೆಗಳ ಹೇಳಿಕೊಂಡು ಬರುವಂಥದ್ದು ಮುಂದಿನ ದಿನಗಳಲ್ಲಿ ಹಾಕು. ನಮ್ಮದು ಟೆಕ್ನಾಲಜಿ ಡ್ರಿವನ್ ಸುಳ್ಯ ತಾಲೂಕು ಹಾಕೋದು, ತಂತ್ರಜ್ಞಾನದ ಮೂಲಕ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳುವಂಥದ್ದು ಆ ಆದಷ್ಟು ಬೇಗ ಹಾಕು ಅಂತ ಹೇಳುವಂಥ ಒಂದು ಅಭಿಪ್ರಾಯ ಆಮ್ ಆದ್ಮಿ ಪಕ್ಷ ಒಟ್ಟು ನಮ್ಮ ಎಲ್ಲ ಯೋಚನೆಗಳ ಆ ರೀತಿ ಇರೋಳು. ನಮ್ಮ ಹಿಂದೆ ಪಕ್ಷದ ಬೆನ್ನೆಲುಬು ಕೂಡ ನಮ್ಮ ಆಮ್ ಆದ್ಮಿ ಪಕ್ಷ ಲೀಡರ್ ಕೇಜ್ರಿವಾಲ್ ಹಿಡಿದು ಎಲ್ಲ ತಂಡದವು ಕೂಡ ಅತ್ಯಂತ technology, latest modern technology use ಮಾಡ್ಕೊಂಡು ನಾವು ಆಡಳಿತ ಅಡ್ವಾನ್ಸ್ಡ್ ಆಡಳಿತನ ಮಾಡೋಕು, ಜನಗಳಿಗೆ ಸರ್ವಿಸ್ ಅವರ ಮನೆಗೆ ಮುಟ್ಟೋಕು, ಯಾವುದೇ ಒಂದು ಸರ್ವಿಸ್ ಅವರ ಮನೆಗೆ ಮನೆ ಬಾಗಿಲಿಗೆ ಬಂದು ಸಿಕ್ಕಕ್ಕು, ಸರ್ಕಾರದಲ್ಲಿ ಇಲ್ಲಿ ಬಂದು ಕಂಡೆ ಸರ್ಕಾರದ ಆಫೀಸಿನ ಹಿಂದೆ ಅಲ್ಲಿ ಕ್ಯೂ ನಿಲ್ಲುವುದು, ಕಾಯುವಂಥದ್ದು, ಸುಮ್ಮನೆ ಸತಾಯಿಸುವಂಥ ವ್ಯವಸ್ಥೆಯಿಂದ ಹೊರಗೆ ಬರಕು. ನಾವು ಒಂದು ರೂಪಾಯಿ ದುಡ್ಡು ಕೊಡದೆ ಅದೇನು ಸರ್ಕಾರದ ಫೀಸ್ ಕಟ್ಟಿದ್ದು ಆ ಫೀಸ್ನ ಪ್ರಕಾರ ಹೆಚ್ಚಿನ ಸೇವೆ ನಮ್ಮ ಮನೆ ಬಾಗಿಲಿಗೆ ಬರಕು ಅಂತ ಹೇಳುವಂಥದ್ದು ಒಂದು ಆಮ್ ಆದ್ಮಿ ಪಕ್ಷದ ನಿಲುವು. ಮತ್ತು ಈಗಾಗಲೇ ಸುಮಾರು ದೆಹಲಿ ಸರ್ಕಾರ ಒಂದು ನಲವತ್ತು ಸಲ ಹಾಕೊಂಡು ಆ ರೀತಿ ನಡೆಯಬೇಕು ಅಂತೇಳಿ ಆ, ನನ್ನ ಅಭಿಪ್ರಾಯ. ಎಲ್ಲಕ್ಕೂ ನಮಸ್ಕಾರ, ಧನ್ಯವಾದ. ಆ ಬಹುಶಃ ನನ್ನ ಲಾಸ್ಟ್ ನಾ ಹೇಳ್ದು ನಂಗೊಂದು ಕಾಲ್ ಬಾತು ಕೇಳ್ತಾ ಇಲ್ಲ ಗೊತ್ತಿಲ್ಲ. ಆ ಅಂತೂ ನಾವು ಹಿಂಗೆ ಮುಂದೆ ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಲೈವ್ ಬರೋಮ ಅಂತ ಹೇಳ್ಕೊಂಡು ಎಲ್ಲವಕ್ಕೂ ಧನ್ಯವಾದ, ನಮಸ್ಕಾರ.